ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
ಹಾಂ, ಚೆನ್ನಾಗಿ, ಫೈನ್ ಸರ್.
ಹ್ಞೂ
ಸರ್ ಮತ್ತೆ ಏನು ವಿಶೇಷ?
ಹಾಂ, ಎಲ್ಲ ಹೇಳಬೇಕು, ಎಲ್ಲ ಪೇಪರ್ ಗೀಪರ್ ಎಲ್ಲ ಸುದ್ದಿನಲ್ಲಿ ಈಗ ಬ್ಯಾನ್ ಬ್ಯಾನ್ ಬ್ಯಾನ್.
ಅದೇ ಸರ್, Gobi ಮಂಚೂರಿ ಮತ್ತು ಈಗ ಫಾಸ್ಟ್ ಫುಡ್ಡು ಮತ್ತು ಅದ್ಯಾವುದು ಬಾಂಬೆ ಮಿಠಾಯಿ ಇದನ್ನೆಲ್ಲ ಕ್ಯಾನ್ಸಲ್ ಮಾಡಿದ್ದಾರೆ, ಬ್ಯಾನ್ ಮಾಡ್ತಾ ಇದ್ದೀವಿ ಅಂತ ಮಾಡಿದ್ದಾರೆ ಅಂತ ಕಾಣುತ್ತೆ ಸರ್.
ಹಾಂ ಹ್ಞೂ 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 ಹೌದು ಹೌದು.
ಇದು ನಿಮ್ಮ ಪ್ರಕಾರ ನಿಮ್ಮ ಪ್ರಕಾರ
ಇದು ಇದು ನಮ್ಮ ಆಹಾರ ಅಲ್ವೇ ಅಲ್ಲ. ಮೊದಲನೇದಾಗಿ ಈ ಆಹಾರ ಬಂದಿದ್ದು ಹೊರಗಡೆಯಿಂದ ನಾವು ತಗೊಂಡಿರುವಂಥದ್ದು, ಇದು ಯಾವುದು ನಮ್ಮ ಆಹಾರ ಅಲ್ಲ.
ಓಕೆ. ಹ್ಞೂ ಓಕೆ
Gobi ಮಂಚೂರಿ ಅನ್ನೋದು ನಮ್ಮದು ಕಾನ್ಸೆಪ್ಟಲ್ಲೇ ಇಲ್ಲ.
ಓಕೆ.
ಇದು ಏನು ಅಂತಂದರೆ ಕಾಲಿಫ್ಲವರ್ ಅಂತ ಬರುತ್ತಲ್ಲ ಹೂವು, ಆ ಹೂವಿಗೆ ಸ್ವಲ್ಪ ಮಸಾಲೆ ಯುಕ್ತ ಆಹಾರ ಮಾಡಿದ್ರೆ ಅದು ನಮಗೆ ತರಕಾರಿ ಪಲ್ಯಗಳಾಗ್ತಿತ್ತು.
ಹೌದು. ಹ್ಞೂ ಹ್ಞೂ ಓ ಓಕೆ.
ಇವರು ಅದನ್ನ ಏನು ಮಾಡಿದ್ರು, ಈ ತರಕಾರಿ ಸಿಗೋದಿಲ್ಲ ಅಂತಂದ್ಬಿಟ್ಟು ಇದು ತರಕಾರಿ ಬೆಳೀಲಿಕ್ಕೆ ಒಂದೊಂದು ಸ್ಟೇಜ್ ಬೈ ಸ್ಟೇಜಲ್ಲಿ ಕೆಮಿಕಲ್ ಹಾಕಿ ಹಾಕಿ ಔಷಧಿ ಹಾಕಿದ್ರೆ ಬೆಳೆಯುವಂಥದ್ದು.
ಓಕೆ. ಹ್ಞೂ ಹ್ಞೂ ಓಕೆ.
ಸೊ ಅದಕ್ಕೋಸ್ಕರ ಇದು ನಾವು ಬೆಳೆಯೋದು ಇಲ್ಲ ನಮ್ಮಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಇದೆಲ್ಲ ಹೊರಗಡೆಯಿಂದ ತರುವಂಥದ್ದು.
ಓಕೆ.
ಸೊ ಹಾಗಾಗಿ ಅದು ನಮ್ಮ ಆಹಾರ ಎಲ್ಲ ನಾವು ತಿನ್ನಬಾರ್ದು, ಒಂದು ವಿಷ.
ಹ್ಞೂ ಹ್ಞೂ ಓಕೆ.
ಎರಡನೇದೇನಪ್ಪ ಅಂತ ಹೇಳಿದ್ರೆ, ಇವ್ರು ಏನು ಮಾಡಿದ್ರು ಅಂತಂದರೆ ಈ ಮಾಫಿಯಾ, ಫುಡ್ ಮಾಫಿಯಾ ಏನಾಯಿತು ಗೊತ್ತಾ, ಮೈದಾ ಹಿಟ್ಟು, ಅದು ನಾವು ಮೈದಾ ಹಿಟ್ಟು ತಿನ್ನಬಾರ್ದು ಅಂತ, ವೀಟು ಮೀಟು ದಾಲು ಮೈದಾ ತಿನ್ನಬೇಡಿ ಅಂತ ನಾವು ಹೇಳೋದು ಎಲ್ಲ ಪೇಷಂಟ್ಸ್ಗಳಿಗೆ.
ಓಕೆ. ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂತಂದರೆ ಈ ಮೈದಾ ಅನ್ನುವಂಥದ್ದು ವಿಷ.
ಓಕೆ.
ಎರಡನೇದು ಆ ವಿಷ ಪದಾರ್ಥಕ್ಕೆ ಅದಕ್ಕೊಂದು ಟೇಸ್ಟ್ ಬರಬೇಕಲ್ವಾ, ಯಥೇಚ್ಛವಾಗಿ ಉಪ್ಪು, ಅಜಿನೋಮೋಟೊ ಅಂತಂದ್ರೆ tasting powder.
ಹ್ಞೂ ಹ್ಞೂ Okay, tasting powder.
ಹಾಂ, ಅದಕ್ಕೆ ಆ ಅದು ಹಾಕಿದ್ರೆ ಟೇಸ್ಟಿಂಗ್ ಪೌಡ್ರ ಏನು ಹಾಕಿದ್ರು ರುಚಿಸುತ್ತೆ, ಆ ಟೇಸ್ಟ್ ಬರ್ಸುತ್ತೆ.
Okay. ಹ್ಞೂ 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 ಹ್ಞೂ
ಮೂರನೇದು ಕಲ್ಲರ್ ಹಾಕ್ತಾರೆ.
ಓಕೆ.
ನಾಲ್ಕನೇದು ಕಾಯಿಸಿದ ಎಣ್ಣೆಯಲ್ಲಿ ಹೆಚ್ಚೆಚ್ಚು ಕಾಯಿಸೋದ್ರಿಂದ ಟಾರ್ನ ಅಂಶ ಇರುವಂಥದ್ದು ಎಣ್ಣೆ, ಟಾರ್ ಟಾರ್ ಇದೆಯಲ್ಲ, ಟಾರ್ನ ಅಂಶ ಇರುವಂಥದ್ದು ಎಣ್ಣೆ.
ಹ್ಞೂ ಹ್ಞೂ ಎಣ್ಣೆ. ಹಾಂ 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 ಓಕೆ, ಅದರಿಂದ ಏನು ಅಡ್ಡ ಪರಿಣಾಮ?
ಅದು ಏನಂತಂದರೆ ಕ್ಯಾನ್ಸರ್ ಡೈರೆಕ್ಟಾಗಿ ಬರ್ಸುತ್ತೆ. ನಮ್ಮ ದೇಹದ ತಿಂದ ನಂತರ ನಮ್ಮ ಕರುಳಿನಲ್ಲಿ ಹೋಗಿ ಜೀರ್ಣಕ್ರಿಯೆಗೆ ಹೋಗಿ ಅದನ್ನ ಜೀರ್ಣ ಆಗಿದ್ದನ್ನ ಏನು ಮಾಡ್ತದೆ, ಸೆಲ್ಗಳನ್ನ ಕೊಲ್ತಾ ಬರುತ್ತೆ.
ಹ್ಞೂ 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 ಹ್ಞೂ
ಆ ಟಾರ್ನ ಅಂಶ ಇರೋದ್ರಿಂದ ಕರ್ದಿದ್ದೇ ಎಣ್ಣೆ ಕರ್ದಿರೋದ್ರಿಂದ ಅದು ವಿಷಯುಕ್ತ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ಒಂದು ಎಣ್ಣೆಯಲ್ಲಿ ಕರ್ದಿದ್ರಿಂದ ವಿಷ ಆಯಿತು.
ಹ್ಞೂ
ಎರಡನೇದು ಅಜಿನೋಮೋಟೊ ಹಾಕ್ತಾರೆ, ಟೇಸ್ಟಿಂಗ್ ಪುಡಿ ಹಾಕ್ತಾರೆ.
ಟೇಸ್ಟಿಂಗ್ ಪೌಡರ್, ಅದರಿಂದ ಏನು ಸಮಸ್ಯೆ ಆಗುತ್ತೆ ಸರ್ ಟೇಸ್ಟ್?
ಮೂ ಟೇಸ್ಟಿಂಗ್ ಪುಡಿ ಹಾಕೋದ್ರಿಂದ ನೋಡಿ ಕ್ಯಾನ್ಸರ್ಗೆ ಕಾರಣ ಅದು.
ಓಕೆ.
ಅದು ಭಾರಿ ಕೆಟ್ಟ ಪರಿಣಾಮ ಬೀರುತ್ತೆ.
ಈ ಹೆಣ್ಣು ಮಕ್ಕಳಲ್ಲಿ ಗರ್ಭಕೋಶ ಕ್ಯಾನ್ಸರು, ಸ್ತನ ಕ್ಯಾನ್ಸರ್ ಎಲ್ಲ ಬರುತ್ತೆ ಅಂತ.
ಹಾಂ ಹೌದು, ಯಾಕೆಂತಂದರೆ ಹೆಣ್ಣು ಮಕ್ಕಳನ್ನೇ ಜಾಸ್ತಿ ಇಷ್ಟಪಡ, ಯಾವುದೇ ಗೋಬಿ ಅಂಗಡಿ ಹತ್ರ ಹೋಗಿ ಕಾಲೇಜ್ ಮಕ್ಕಳು, ಸ್ಕೂಲ್ ಮಕ್ಕಳು, ಹೆಣ್ಣು ಮಕ್ಕಳು ಭಾರಿ ನಿಂತಿರ್ತಾರೆ.
ಓಕೆ. ಹ್ಞೂ ಹ್ಞೂ ಓಕೆ.
ಯಾಕೆಂತಂದರೆ ಟೇಸ್ಟ್, ಆ ಟೇಸ್ಟ್ಗೋಸ್ಕರ ಅದನ್ನ ತಿನ್ನೋದು ಅಂತಂದರೆ spicy ಮಾಡ್ತಾರೆ, ಖಾರ ಹಾಕ್ತಾರೆ, ಹುಳಿ ಹಾಕ್ತಾರೆ.
ಹ್ಞೂ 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 ಹ್ಞೂ
ಸೊ ಅದೆಲ್ಲವೂ ಹಾಕೋದ್ರಿಂದ ಆ ವಿಷ ಪದಾರ್ಥಗಳು ಬಾಯಿಗೆ ರುಚಿಸೋದ್ರಿಂದ ಅದನ್ನು ಹೆಚ್ಚುತ್ತವೆ.
ಓಕೆ.
ಹಾಗಾಗಿ ಹೆಣ್ಣು ಮಕ್ಕಳುಗಳಿಗೆ hormonal imbalance, P C O D, P C O S, ಸುಮ್ಮನೆ ದಪ್ಪ ಆಗುವಂಥದ್ದು, ತಲೆ ಕೂದಲು ಉದುರುವಂಥದ್ದು, ಸ್ಕಿನ್ ಡಿಸೀಸ್ ಬರುವಂಥದ್ದು, ಮೊಡವೆ ಬರುವಂಥದ್ದು
ಓಕೆ. ಓ, ಇದೆಲ್ಲ ಈ ಮಸಾಲೆಯುಕ್ತ ಮತ್ತು ಈ ಟೇಸ್ಟಿಂಗ್ ಪೌಡರ್ ಸೇವನೆ ಮಾಡೋದ್ರಿಂದ
ಸೇವನೆ ಮಾಡೋದ್ರಿಂದ ಆಗುವಂಥದ್ದು. ಅದಕ್ಕೆ ಕೆಟ್ಟ ಕಲ್ಲರ್ಗಳನ್ನ ಬಳಸ್ತಾರೆ, ಕೆಮಿಕಲ್ ಕಲ್ಲರ್ಸ್ ಅವೆಲ್ಲ.
ಹಾಂ ಓಕೆ, ಅದೇನು ಯಾವ್ದಾವ್ದು ಕಲ್ಲರ್ ರೋಡಾಬಿನ್ ಬಿ ಸಮಥಿಂಗ್ ಅಂತ ಹೇಳಿದೆ ಸರ್.
ಹೌದು, ಅದು ಒಂದು ಕೆಮಿಕಲ್ಲು. ಆ ಕೆಮಿಕಲ್ ಕಲರ್ ಉಪಯೋಗಿಸೋದ್ರಿಂದ ನೋಡಲಿಕ್ಕೆ ಅದು ಅಂದವಾಗಿ ಕಾಣುತ್ತೆ, ಚೆಂದ ಕಾಣುತ್ತೆ.
ಹ್ಞೂ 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 ಹ್ಞೂ
ಸೊ ಆ ದೃಷ್ಟಿಯಿಂದ ಈ ಅಂಟು ಪದಾರ್ಥ ನಮ್ಮ ಶರೀರಕ್ಕೆ ಬೇಕಾಗಿಲ್ಲ, ಮೈದಾ ಪದಾರ್ಥ.
ಹ್ಞೂ ಹ್ಞೂ ಗೊತ್ತಾಯ್ತು.
ಅರ್ಥ ಆಯ್ತಲ್ಲ? ಸೊ ನಮಗೆ ಹೊರಗಡೆಯಿಂದ ಬಂದಂಥ ಬೇಕ್ರಿ ಐಟಮಿಂದ ಕಾಯಿಲೆಗಳು ಶುರುವಾಗಿತ್ತು.
ಓಕೆ.
ಈಗೇನಾಗಿದೆ, ಬೇಕ್ರಿ ಐಟಮ್ ಜೊತೆ ಈ ಐಟಮ್ ಜೊತೆ ಸೇರ್ಕೊಂಡಿದೆ. ಡೈರೆಕ್ಟ್ ಮೈದಾ, ಬ್ರೆಡ್ಡು ಕೇಕು ಗೀಕು ತಿಂತ ಇಲ್ಲ ನಾವು, ಡೈರೆಕ್ಟ್ ಮೈದಾನೇ ಡೈರೆಕ್ಟ್ ಎಣ್ಣೆಲಿ ಕರ್ದು ತಿಂತಾ ಇರೋದ್ರಿಂದ ಇದು ಅಜೀರ್ಣದ ಮೇಲೆ ಮತ್ತೆ ಮತ್ತೆ ಅಜೀರ್ಣ ಆಗಿ ಅಜೀರ್ಣಂ ಸರ್ವರೋಗಂ ಆಶ್ರಯಂ ಅಂತ ಹೇಳ್ತದೆ.
ಅಜೀರ್ಣಂ. ಓಕೆ.
ಆ ಅಜೀರ್ಣ ಅನ್ನುವಂಥದ್ದು ಎಲ್ಲ ರೋಗಕ್ಕೆ ಆಶ್ರಯ, ಹೊಟ್ಟೆ ಅನ್ನುವಂಥದ್ದು ಎಲ್ಲ ರೋಗಕ್ಕೆ ಆಶ್ರಯ.
ಹ್ಞೂ ಹ್ಞೂ
ಹಾಗಾಗಿ ತಿಂದ ಆಹಾರ ಇದನ್ನ ಒಂದ್ಸಲ ಗೋಬಿ ಇದೆಲ್ಲ ಚೆನ್ನಾಗಿ ಟೇಸ್ಟಿ ಫುಡ್ ತಿಂತು ಅಂದರೆ ಮನೆಯಲ್ಲಿ ಯಾವುದೇ ರೀತಿ ಫುಡ್ ಕೊಟ್ಟರೆ ಇಷ್ಟ ಆಗೋದಿಲ್ಲ.
ಓಕೆ ಓಕೆ ಓಕೆ
ಅಮ್ಮ ಸಾಂಬಾರು ಚೆನ್ನಾಗಿ ಮಾಡಿಲ್ಲ, ಅಮ್ಮ ಪಲ್ಯ ಚೆನ್ನಾಗಿ ಮಾಡಿಲ್ಲ, ಅಮ್ಮ ಗೊಜ್ಜು ಸರಿ ಮಾಡಿಲ್ಲ, ಸಪ್ಪೆ ಸಪ್ಪೆ ಅಂದ್ಕೊಂಡು ಅದಕ್ಕೆ ಮೇಲೆ ಉಪ್ಪಿನಕಾಯಿ ಹಾಕೊಳ್ಳೋದು, ಉಪ್ಪು ಹಾಕೊಳ್ಳುವಂಥದ್ದು, ಈ ಥರ ಎಲ್ಲ ಮಾಡಿ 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 ಏನಾಗುತ್ತೆ, ಒಂದೇ ರೀತಿಯ ಆಹಾರ ಪದಾರ್ಥಗಳು ಶರೀರಕ್ಕೆ ಹೋದಾಗ ಒಂದೇ ರೀತಿಯ ಕಾಯಿಲೆಗಳು ಬರ್ಲಿಕ್ಕೆ ಶುರು ಆಗುತ್ತೆ.
ಹ್ಞೂ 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 ಓ, ಈ ಈ ಒಂದು ಈಗಿನ ಒಂದು ಯೂತ್ಗೆ ಯೂತ್ ಎಲ್ಲ ಅನಾರೋಗ್ಯ ಪೀಡಿತರಾಗುವಂಥದ್ದು ಮುಖ್ಯ ಕಾರಣ ಈ ರೀತಿಯ ಒಂದು.
ಆ ಒಂದೇ ರೀತಿಯ ಆಹಾರ, ಒಂದೇ ರೀತಿಯ ಮಸಾಲೆ ಪದಾರ್ಥಗಳು.
ಹ್ಞೂ ಹ್ಞೂ ಹ್ಞೂ
ಆರೋಗ್ಯ ಅಂತಂದ್ರೆ ಆ ಥರ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಷಡ್ ರಸೋಪೇಯ, ಷಡ್ ಅಂದರೆ ಆರು, ಆರು ರಸಗಳನ್ನ ಊಟ ಮಾಡಬೇಕು. ಹುಳಿ, ಉಪ್ಪು, ಖಾರ, ಸಿಹಿ, ಕಹಿ, ಒಚ್ಚು, ಇದು ಷಡ್ರಸ ಅಂತ ಹೆಸರು.
ಹ್ಞೂ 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 ಓಕೆ.
ಯಾರು ಷಡ್ರಸವನ್ನು ಸಮ ಪ್ರಮಾಣದಲ್ಲಿ ತಗೊಂಡಿರ್ತಾನೆ ಅವನಿಗೆ ಯಾವುದೇ ಕಾಯಿಲೆ ಬರಲ್ಲ ಅನ್ನೋದು ಇಂಪಾರ್ಟೆಂಟು.
ಹ್ಞೂ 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 ಓಕೆ.
ಸೊ ಹಾಗಾಗಿ ಇಲ್ಲಿ ಷಡ್ರಸದಲ್ಲಿ ಒಂದೇ ಥರದ ರಸ ತಂತಾರೆ, ಬರೀ ಉಪ್ಪು ಮಸಾಲೆ, ಉಪ್ಪು ಮಸಾಲೆ, ಉಪ್ಪು ಮಸಾಲೆ ತಿನ್ನೋದ್ರಿಂದ ಹೊಟ್ಟೆನಲ್ಲಿ ಆಮ್ಲೀಯ ತತ್ವಗಳಲ್ಲಿ ವ್ಯತ್ಯಾಸ ಆಗಿ ಹಾಗಾಗಿ ಗ್ಯಾಸ್ಟ್ರಿಕ್ಕಿಂದ ಹಿಡಿದು ಕ್ಯಾನ್ಸರ್ ತನಕ, ಈಗ ಸಣ್ಣ ಮಕ್ಕಳಿಂದ ದೊಡ್ಡ ದೊಡ್ಡವ್ರ ತನಕ ಯಾಕೆ ಬರ್ತಾ ಇದೆ ಅಂತಂದರೆ ಇದೇ ಮುಖ್ಯ ಮೂಲ ಕಾರಣ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ತುಂಬ ಒಳ್ಳೆಯ ನಿರ್ಧಾರ ಇದು ಗೋಬಿ ಬ್ಯಾನ್ ಮಾಡಿರುವಂಥದ್ದು.
ಹ್ಞೂ ಹ್ಞೂ ಓಕೆ
ಇದು ಹಿಂದೆಯೇ ಆಗಬೇಕಾಯ್ತು ತುಂಬ ದಿವಸದಿಂದ. ಸೊ ಈಗ ಮಾಡಿರುವಂಥದ್ದು ಸ್ವಾಗತಾರ್ಹ, ಒಳ್ಳೆಯದು.
ಸರ್, ಈ ಈ ಈ ಗೋಬಿ ಪ್ರಿಯರಿಗೆ ಮತ್ತು ಈ ಒಂದು ಈ ರೀತಿ ಫಾಸ್ಟ್ ಫುಡ್ ಸೇವನೆ ಮಾಡ್ತಾ ಇರುವಂಥವ್ರಿಗೆ ಅಂದರೆ ನೋಡಿ ಸರ್, ಸಂಜೆ ಹೊತ್ತಲ್ಲಿ ಈ ಇದು ಬೇಸಿಗೆ ಕಾಲ ಬೇರೆ, ಡಿಹೈಡ್ರೇಷನ್ ಆದಂಥ ಸಮಯದಲ್ಲಿ ಡೈರೆಕ್ಟಾಗಿ ಒಂದು ಮಸಾಲೆ ಪದಾರ್ಥನ ಈ tasting powder rhodamine rhodamine B ಅಂತ ಪೌ ಕಲರ್ ಹಾಕಿರುವಂಥ ಒಂದು ಪದಾರ್ಥನ ಸೇವನೆ ಮಾಡೋದ್ರಿಂದ ಇದು ಡೈರೆಕ್ಟಾಗಿ ಕರುಳಿಗೆ, ಕರುಳು ಕ್ಯಾನ್ಸರ್ಗೆ
ಹ್ಞೂ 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 ಹೌದು, ಬಿ ಎ ಮಾಡ್ತಾರೆ. ಹ್ಞೂ ಹೋಗಿ ಕರಳು ತೂತು ಮಾಡಿ ಕರಳು ಕ್ಯಾನ್ಸರ್, ಕರಳಲ್ಲಿರುವಂಥ ಎಲ್ಲ ಸೆಲ್ಗಳನ್ನ ಟಿಶ್ಯೂಗಳನ್ನ ಹಾಳು ಮಾಡೋದು.
ಹಾಳು ಮಾಡುತ್ತೆ, ಅನಾರೋಗ್ಯಕ್ಕೆ ದಾರಿ.
ಹೌದು, ದಾರಿ ಹಾಕಿ ಮಾಡೋದು,
ಓಕೆ, ಈ ಇದೇ ಸಮಸ್ಯೆನ ನೀವು ಹೇಳೋ ಪ್ರಕಾರ ಈ ಮುಖದಲ್ಲಿ ಮೊಡವೆ ಆಗುವಂಥದ್ದು, ಕೂದಲು ಉದುರುವಂಥದ್ದು, ಕೂದಲು ಬೆಳ್ಳಗಾಗುವಂಥದ್ದು.
ಹಾರ್ಮೋನ್ ದಪ್ಪ ಆಗುವಂಥದ್ದು, ಇದೆಲ್ಲವೂ ಮೇನ್ ಕಾರಣಗಳು ಇದೆ, ಇದೇ ಕಾರಣ.
ಹಾಂ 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 ಹೆಣ್ಣು ಮಕ್ಕಳಲ್ಲಿ ಪಿ ಸಿ ಓ ಡಿ ಪ್ರಾಬ್ಲಮ್ಗೆ ಇದೇ ಕಾರಣ.
ಎಲ್ಲ ಥರದ್ದು ಎಲ್ಲ ಥರದ not only P C O D, ಇದರಿಂದ ಎಲ್ಲ ಥರದ ಕಾಯಿಲೆನೂ ಬರುತ್ತೆ.
ಹ್ಞೂ ಹ್ಞೂ ಓಕೆ, ಒಂದು ನಿಮ್ಮ ಪ್ರಕಾರ ಆರೋಗ್ಯವಾದಂಥ ಒಂದು ಪದಾರ್ಥನ, ಆರೋಗ್ಯಕರ ಪದಾರ್ಥನ ಸೇವನೆ ಮಾಡಲಿಕ್ಕೆ ಹೇಳ್ತೀರಿ?
ಹಾಂ, ಹೌದು. ಯಾ ಈಗ ನೋಡಿ, ಈ ಈ ಸಮಯದಲ್ಲಿ ಇದು ಬೇಸಿಗೆ ಕಾಲ, ಈಗ ಕಲ್ಲಂಗಡಿ ಹಣ್ಣು ಸಿಗುತ್ತೆ ಪ್ರಕೃತಿ ಒಳಗೆ, ಕರ್ಬೂಜ ಹಣ್ಣು ತಿನ್ನೋದು ಸಿಗುತ್ತೆ.
ಹ್ಞೂ ಹೌದು. ಹ್ಞೂ
ಸೊ ಕಲ್ಲಂಗಡಿ ಹಣ್ಣು ಮತ್ತು ಕರ್ಬೂಜ ಹಣ್ಣು ನೀರಿನ ಅಂಶ ಇರುವಂಥದ್ದು ಸಮಯ.
ಹ್ಞೂ
ಸೊ ಹಾಗಾಗಿ ಈಗ ನಮಗೆ ಬೇಕಾಗಿರೋದು ನೀರಿನ ಅಂಶ. ಆ ನೀರಿನ ಅಂಶಕ್ಕೆ ಕಲ್ಲಂಗಡಿ ಹಣ್ಣು, ಕರ್ಬೂಜ ಹಣ್ಣು ಜ್ಯೂಸ್ ಕುಡಿದ್ರೆ ತುಂಬ ಒಳ್ಳೆಯದು.
ಓಕೆ ಸರ್, ಈ ಒಂದು ಈ ಗೋಬಿ ಇದನ್ನೆಲ್ಲ ಮಾಡ್ತಾ ಇರುವಂಥ ಒಂದು ಅವರಿಗೆ ಅವ್ರಿಗೆ ಏನು ಹೇಳೋಕೆ ಇಷ್ಟಪಡ್ತೀರಿ ಸರ್? ಅಂದರೆ ಯಾವ ರೀತಿ ಒಂದು ಆಹಾರನ ಅವರು ಪ್ರಿಪ್ರೇಷನ್ ಮಾಡೋದಾಗಿ ಮಾಡಬೇಕು ಅಂತ ಹೇಳ್ತೀರಿ?
ಅದನ್ನೇ ಈ ಕೃತಕವಾದಂಥ ವಿಷಕಾರಿಯಾದಂಥ ಸ್ವಂತ ಲಾಭಕ್ಕೋಸ್ಕರ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡಬಾರ್ದು.
ಹಾಂ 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 ಅವ್ರಿಗೆ ಏನು ಹೇಳ್ತೀರಿ ಸರ್, ಒಂದು ಆರೋಗ್ಯಕರವಾದಂಥ ಒಂದು?
ಅವರು ಬೇರೆ ರೀತಿಯ ಒಂದು ವ್ಯಾಪಾರ ಮಾಡಿದ್ರೇ ಒಳ್ಳೆಯದು.
ಓಕೆ ಓಕೆ
ಯಾಕೆಂತಂದರೆ ವಿಷ ಅಂತ ಗೊತ್ತಿದ್ದು ನಮಗೆ ಅದನ್ನೇ ನಾವು ಸಮಾಜಕ್ಕೆ ಗುಣಪಡಿಸ್ತಾ ಇದ್ದೀವಿ ಅಂತಂದರೆ ಅದು ಮಹಾ ಅಪರಾಧ.
ಓಕೆ ಓಕೆ ಯೂತ್ಗೆ ಹೇಳಿ ಸರ್, ಏನು ಹೇಳ್ತೀರಿ ಇದನ್ನು ಒಂದು ಸೇವನೆ ಮಾಡ್ತಾ ಇರುವಂಥವ್ರಿಗೆ?
ಹಾಂ, ಯೂತ್ಗಳು ದಯವಿಟ್ಟು Gobi ಈ ಥರದ ಮಸಾಲೆಯುಕ್ತ ಪದಾರ್ಥಗಳನ್ನ ದಯವಿಟ್ಟು ನಿಲ್ಲಿಸಿ.
ಹ್ಞೂ
ಅದ್ರ ಬದಲು ತಾಜಾ ಸಿಗುವಂಥ ತರಕಾರಿ ಹಣ್ಣುಗಳನ್ನ ತಿನ್ನಿ.
ಹ್ಞೂ ಹ್ಞೂ
ರೈತರಿಗೂ ಒಳ್ಳೆಯದಾಗುತ್ತೆ ಹಣ್ಣುಗಳು ತಿನ್ನೋದ್ರಿಂದ, ಮತ್ತು ವ್ಯಾಪಾರಕ್ಕೂ ಒಂದು ರಹದಾರಿ ಆಗುತ್ತೆ. So ಹಾಗಾಗಿ ನಮ್ಮ ನಾವು ಹೇಗೆ ಬದುಕ್ತೀವಿ ಅನ್ನೋಂಥದ್ದು ಅದನ್ನ ನಾವು ರೂಪಿಸ್ಕೊಳ್ಬೇಕು ಒಳ್ಳೆತನದಲ್ಲಿ.
okay okay ಓಕೆ ಓಕೆ ಸರ್,
ಸಮಾಜಕ್ಕೆ ಹಾನಿಯಾಗದಂತೆ ಬದುಕಬೇಕು. ಒಳ್ಳೆಯ ಆಹಾರ ತಿನ್ನಿ, ಒಳ್ಳೆಯ ಸೊಪ್ಪು ತರಕಾರಿ ಹಣ್ಣುಗಳನ್ನ ತಿನ್ನಿ. ಒಳ್ಳೆಯ ಆಹಾರ ತಿಂದರೆ ಒಳ್ಳೆಯ ಆರೋಗ್ಯ ಇರುತ್ತೆ, ಸಮಾಜನೂ ಸಹ ಆರೋಗ್ಯವಂತ ಸಮಾಜ ಇರುತ್ತೆ. ಎಲ್ಲರಿಗೂ ಧನ್ಯವಾದಗಳು.
ನಮಸ್ಕಾರ ಸರ್.
ನಮಸ್ತೆ.
ಒಂದು ಈ ಮಾಹಿತಿ ಕೊಟ್ಟಿದ್ದಕ್ಕೆ ನಿಮಗೂ ಧನ್ಯವಾದ ಸರ್.
ಹ್ಞೂ, ಓಕೆ, ನಮಸ್ತೆ.